ಬ್ರೇಕ್ನ ನಂತರ ಮತ್ತೆ ಸ್ವಾಗತ. munirathna ಮೇಲೆ ಮೊಟ್ಟೆ ಎಸೆದಂತಹ ಘಟನೆ ನನಗೆ ಗೊತ್ತಿಲ್ಲ. ಬೆಳಗಾವಿಯಲ್ಲಿ ಮಾಜಿ ಸಂಸದ DK Suresh ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನ್ ಮೊಟ್ಟೆ ಎಸೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ, ಆ ವಿಚಾರನೆ ನನಗೆ ಗೊತ್ತಿಲ್ಲ ಅಂತ DK Suresh ಅವರು ಹೇಳಿಕೆ ಕೊಟ್ಟಿದ್ದಾರೆ. ನಾನು ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಸಿದ್ಧತೆಯಲ್ಲಿ ಇದ್ದೀನಿ. ಬೆಳಗಾವಿಯಲ್ಲಿ ಕಾಂಗ್ರೆಸ್ನ ಅಧಿವೇಶನ ನಡೀತಾ ಇದೆ, ಅದರ ಸಿದ್ಧತೆಯಲ್ಲಿ ನಾನಿದ್ದೀನಿ. ಅವರೇ ತಮ್ಮ ಗೂಂಡಾಗಳನ್ನ ಬಿಟ್ಟು ಗಲಾಟೆ ಮಾಡಿಸಿ ಆರೋಪಗಳನ್ನ ಮಾಡ್ತಾ ಇದ್ದಾರೆ ಅಂತ DK Suresh ಅವರು ಗಂಭೀರವಾಗಿ ಆರೋಪ ಮಾಡಿದ್ದಾರೆ. munirathna ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಲೆ ಬೆದರಿಕೆ ಹಾಕ್ತಾ ಇದ್ದಾರೆ. ಖುದ್ದು munirathna ಅವರೇ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಲೆ ಮಾಡುವಂತಹ ಬೆದರಿಕೆ ಹಾಕ್ತಾ ಇದ್ದಾರೆ. ಶಾಸಕ munirathna ಅವರ ವ್ಯಕ್ತಿತ್ವ ರಾಜ್ಯದ ಜನರಿಗೆ ಎಲ್ಲವೂ ಕೂಡ ಗೊತ್ತಿದೆ. ಹೀಗಾಗಿ ನನ್ನ ಮೇಲೆ ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ನನ್ನ ಬಗ್ಗೆ ಮಾತನಾಡುವಂತಹ ನೈತಿಕತೆ munirathna ಹಾಗೂ ಬಿಜೆಪಿಯವರಿಗಿಲ್ಲ. ನನ್ನ ಬಗ್ಗೆ ಏನು ಆರೋಪ ಮಾಡ್ತಾ ಇದ್ದಾರೆ, ಏನು ನನ್ನ ಬಗ್ಗೆ ಮಾತನಾಡ್ತಾ ಇದ್ದಾರೆ, ಆ ರೀತಿ ಮಾತನಾಡುವ ನೈತಿಕತೆ munirathna ಹಾಗೂ ಬಿಜೆಪಿಯವರಿಗಿಲ್ಲ ಅಂತ ಮಾಜಿ ಸಂಸದ DK Suresh BJP ಹಾಗೂ munirathna ವಿರುದ್ಧ ಕಿಡಿಕಾರಿದ್ದಾರೆ.
ನಿಮ್ಮ
ಹೇಳ್ತಾ ನೋಡ್ರಿ, ನನಗೆ
ಒಂಚೂರು ಸರ್.
ಸ್ವಲ್ಪ ಸೈಡ್.
ವಿಚಾರ ಏನು ಅನ್ನೋದು ಗೊತ್ತಿಲ್ಲ.
ಹ್ಞೂ ಸರ್.
ಅಣ್ಣ, ಕ್ಯಾಮ್ರಾ ಏನು ತೋರಿ, ನಿಮ್ಗೆ ಹುಟ್ಟು ಬರೋದು.
ನಾನು ಬೆಳಗಾವಿ ಅಧಿವೇಶನದಲ್ಲಿ ಕಾಂಗ್ರೆಸ್ ಅಧಿವೇಶನದ ಸಿದ್ಧತೆಯಲ್ಲಿ ಇದ್ದೀನಿ.
ಹ್ಞೂ ಸರ್.
ಏನು ನೀವು ಹೇಳ್ತಾ ಇದ್ದೀರಿ, ಬಹುಶಃ ಮುನಿರತ್ನಂ ಅವರು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಲೆ ಬೆದರಿಕೆ ಆಗ್ತಾ ಇದ್ದಾರೆ ಅಂತ ಹೇಳಿ ನನಗೆ ವರದಿ ಬಂದಿದೆ.
ನಿಮ್ಮ ಕ್ಯಾಮ್ರಾ ಹುಟ್ಟು ಬರೋದೈತಿ.
ಸೊ ಅವರೇ ಗೂಂಡಾಗಳನ್ನ ಬಿಟ್ಟು ಈ ರೀತಿ ಗಲಾಟೆ ಮಾಡಿಸಿ ನನ್ನ ಮೇಲೆ ಆರೋಪ ಹೊರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಹಿಂದೆ ಸರ್ ರೀ ಅಣ್ಣ, ಇದು ಎರಡು ಕ್ಯಾಮ್ರಾ.
ಸೊ ಅವರ ವ್ಯಕ್ತಿತ್ವ ಏನು ಅನ್ನೋದು ಇಡೀ ರಾಜ್ಯದ ಜನಕ್ಕೆ ಗೊತ್ತಿದೆ. ಸೊ ಹಾಗಾಗಿ ಈ ಆರೋಪವನ್ನ ನನ್ನ ಮೇಲೆ ಹಾಕ್ತಾ ಇದ್ದಾರೆ ಹೊರತು ಅವರ ಬಿಜೆಪಿಯವ್ರಿಗಾಗ್ಲಿ ಬೇರೆಯವ್ರಿಗಾಗ್ಲಿ ಇದ್ರ ಬಗ್ಗೆ ಮಾತಾಡಕ್ಕೆ ನೈತಿಕತೆ, ನನ್ನ ಮೇಲೆ ಮಾತಾಡೋದಕ್ಕೆ ಯಾವುದೇ ನೈತಿಕತೆ ಇಲ್ಲ.
ಸರ್, ಅವರೇ ಗುಂಡಾಗಳನ್ನ ಕರ್ಸ್ಕೊಂಡ್ಬಿಟ್ಟು ಅವರೇ ಮಾಡಿಸ್ಕೊಂಡಿದಾರಂತ
ಅವರೇ ಎಲ್ಲ ಮಾಡ್ತಾ ಇರೋದು. ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಕೊಲೆ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ.
ಸರ್. ನಿಮ್ಮ ಚುನಾವಣೆಯಲ್ಲಿ ಅವ್ರು ಕೆಲಸ ಮಾಡಿಲ್ಲ, ಕುಸುಮಾ ಅವ್ರನ್ನ MLA ಮಾಡೋ ನಿಟ್ಟಿನಲ್ಲಿ DK Suresh ಅವ್ರಿಗೆ ಮಾಡ್ತಾ ಇದ್ದಾರೆ ಅಂತ ನೇರ ಆರೋಪ ಮಾಡ್ತಿರುವಂತ ಸರ್.
ಅದೆಲ್ಲ ಬೆಂಗಳೂರು ಬಂದ್ಮೇಲೆ ಮಾತಾಡ್ತೀನಿ ಅಂತ ಹೇಳಿ ಅವ್ರಿಗೆ.
ಹ್ಞೂ
ಯಾರಿಗೆ ಯಾರಿಗೆ ಹಾ, ಬೆಂಗಳೂರು ಬಂದ್ಮೇಲೆ ಮಾತಾಡ್ತೀನಿ ಅಂತ ಹೇಳಿ.
ಅವ್ರಿಗೆ MLAಗೆ ಸರ್.
ನೋಡ್ರಿ,
ಒಂಚೂರು ಸರ್.
ಸ್ವಲ್ಪ ಸೈಡ್.
ನನಗೆ ವಿಚಾರ ಏನು ಅನ್ನೋದು ಗೊತ್ತಿಲ್ಲ.
ಹ್ಞೂ ಸರ್.
ಅಣ್ಣ, ಕ್ಯಾಮ್ರಾ ಏನು ತೋರಿ, ನಿಮ್ಗೆ ಹುಟ್ಟು ಬರೋದು.
ನಾನು ಬೆಳಗಾವಿ ಅಧಿವೇಶನದಲ್ಲಿ ಕಾಂಗ್ರೆಸ್ ಅಧಿವೇಶನದ ಸಿದ್ಧತೆಯಲ್ಲಿ ಇದ್ದೀನಿ.
ಹ್ಞೂ ಸರ್.
ಏನು ನೀವು ಹೇಳ್ತಾ ಇದ್ದೀರಿ, ಬಹುಶಃ ಮುನಿರತ್ನಂ ಅವರು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಲೆ ಬೆದರಿಕೆ ಆಗ್ತಾ ಇದ್ದಾರೆ ಅಂತ ಹೇಳಿ ನನಗೆ ವರದಿ ಬಂದಿದೆ.
ನಿಮ್ಮ ಕ್ಯಾಮ್ರಾ ಹುಟ್ಟು ಬರೋದೈತಿ.
ಸೊ ಅವರೇ ಗೂಂಡಾಗಳನ್ನ ಬಿಟ್ಟು ಈ ರೀತಿ ಗಲಾಟೆ ಮಾಡಿಸಿ ನನ್ನ ಮೇಲೆ ಆರೋಪ ಹೊರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಹಿಂದೆ ಸರ್ ರೀ ಅಣ್ಣ, ಇದು ಎರಡು ಕ್ಯಾಮ್ರಾ.
ಸೊ ಅವರ ವ್ಯಕ್ತಿತ್ವ ಏನು ಅನ್ನೋದು ಇಡೀ ರಾಜ್ಯದ ಜನಕ್ಕೆ ಗೊತ್ತಿದೆ. ಸೊ ಹಾಗಾಗಿ ಈ ಆರೋಪನ ನನ್ನ ಮೇಲೆ ಹಾಕ್ತಾ ಇದ್ದಾರೆ ಹೊರತು ಅವರ ಬಿಜೆಪಿಯವ್ರಿಗಾಗ್ಲಿ ಬೇರೆಯವ್ರಿಗಾಗ್ಲಿ ಇದ್ರ ಬಗ್ಗೆ ಮಾತಾಡೋಕ್ಕೆ ನೈತಿಕತೆ, ನನ್ನ ಮೇಲೆ ಮಾತಾಡೋದಕ್ಕೆ ಯಾವುದೇ ನೈತಿಕತೆ ಇಲ್ಲ.
ಸರ್, ಅವರೇ ಗುಂಡಾಗಳನ್ನ ಕರ್ಸ್ಕೊಂಡ್ಬಿಟ್ಟು ಅವರೇ ಮಾಡಿಸ್ಕೊಂಡಿದಾರಂತ
ಅವರೇ ಎಲ್ಲ ಮಾಡ್ತಾ ಇರೋದು. ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಕೊಲೆ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ.
ಸರ್. ನಿಮ್ಮ ಚುನಾವಣೆಯಲ್ಲಿ ಅವ್ರು ಕೆಲಸ ಮಾಡಿಲ್ಲ, ಕುಸುಮಾ ಅವ್ರನ್ನ MLA ಮಾಡೋ ನಿಟ್ಟಿನಲ್ಲಿ DK Suresh ಅವ್ರಿಗೆ ಮಾಡ್ತಾ ಇದ್ದಾರೆ ಅಂತ ನೇರ ಆರೋಪ ಮಾಡ್ತಿರುವಂತ ಸರ್.
ಅದೆಲ್ಲ ಬೆಂಗಳೂರಿಗೆ ಬಂದ್ಮೇಲೆ ಮಾತಾಡ್ತೀನಿ ಅಂತ ಹೇಳಿ ಅವ್ರಿಗೆ.
ಹ್ಞೂ
ಯಾರಿಗೆ?
ಅವ್ರಿಗೆ MLAಗೆ ಸರ್.
ಯಾರಿಗೆ? ಹಾ, ಬೆಂಗಳೂರಿಗೆ ಬಂದ್ಮೇಲೆ ಮಾತಾಡ್ತೀನಿ ಅಂತ ಹೇಳಿ.
ಇದು DK Suresh ಅವರು ಮಾತನಾಡಿದಂತಹ ಮಾತುಗಳು. munirathna ಅವರು ಬಹಳಷ್ಟು ಗಂಭೀರವಾದಂತಹ ಆರೋಪಗಳನ್ನು ಮಾಡಿದರು. ಕೊಲೆ ಮಾಡೋದಕ್ಕೂ ಕೂಡ ಪ್ಲಾನ್ ರೂಪಿಸಿದ್ರು ಅನ್ನುವಂತಹ ಒಂದು ಗಂಭೀರ ಆರೋಪ. ನೇರವಾಗಿ ರಾಜ್ಯ ಸರ್ಕಾರ, ಪೊಲೀಸರು ಅದೇ ರೀತಿಯಾಗಿ DK Suresh, DK Shivakumar ಅವರ ಮೇಲೆ ಅನೇಕ ಗಂಭೀರ ಆರೋಪಗಳನ್ನು ಮಾಡಿದರು. ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇದೀಗ ಮಾಜಿ ಸಂಸದ DK Suresh ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಮೊದಲ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ತಮ್ಮದೇ ಕಾರ್ಯಕರ್ತರನ್ನ ಒಗ್ಗೂಡಿಸಿಕೊಂಡು ಅವರೇ ಈ ರೀತಿಯಾಗಿ ಸೀನ್ ಕ್ರಿಯೇಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ಅವರೇ ಕೊಲೆ ಬೆದರಿಕೆ ಹಾಕ್ತಾ ಇದ್ದಾರೆ ಅನ್ನೋ ಗಂಭೀರ ಆರೋಪ ಮಾಡಿದ್ದಾರೆ. ಕೆಲವು ಗೂಂಡಾಗಳನ್ನ ಬಿಟ್ಟು ಅವರೇ ಗಲಾಟೆ ಮಾಡಿಸಿದ್ದಾರೆ, ಗಲಾಟೆಗಳನ್ನ ಮಾಡಿಸ್ಬಿಟ್ಟು ಅವರೇ ಆರೋಪ ಮಾಡ್ತಾ ಇದ್ದಾರೆ ಅಂತ ಒಂದು ಗಂಭೀರವಾದಂತಹ ಆರೋಪವನ್ನ ಇತ್ತ DK Suresh ಅವರು ಕೂಡ ಮಾಡಿದ್ದಾರೆ. ಅದೇ ರೀತಿ ಕುಸುಮ ಹನುಮಂತರಾಯಪ್ಪ ಅವರನ್ನ ಶಾಸಕರನ್ನಾಗಿ ಮಾಡೋದಕ್ಕೆ ಅಂತ, ಅವ್ರನ್ನ ಗೆಲ್ಲಿಸ್ಕೊಂಡು ಬರೋದಕ್ಕೆ ಅಂತ ನನ್ನನ್ನ ರಾಜೀನಾಮೆ ಕೊಡಿಸೋದಕ್ಕೆ ಈ ಪ್ಲಾನ್ ಮಾಡಲಾಗ್ತಾ ಇದೆ ಅನ್ನೋ ಒಂದು ಗಂಭೀರ ಆರೋಪ munirathna ಅವರು ಮಾಡಿದ್ರು. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿಗೆ ಬರ್ತೇನೆ ನಾನು, ಬೆಂಗಳೂರಿನಲ್ಲಿ ಬಂದು ಇಂತಹ ಆರೋಪಗಳಿಗೆಲ್ಲ ಉತ್ತರ ಕೊಡ್ತೀನಿ ಅಂತ DK Suresh ಅವರು ಹೇಳಿರುವಂಥದ್ದು. ಹೀಗಾಗಿ ಮಾತಿನ ಸಮರ ಈಗೇನು ನಡೀತಾ ಇದೆ, ಮಾತಿನ ಸಮರ, ಆರೋಪ ಪ್ರತ್ಯಾರೋಪ ಇದೆಲ್ಲವೂ ಕೂಡ ಮತ್ತೆ ಮುಂದುವರಿಯುವಂತಹ ಸಾಧ್ಯತೆ ಇದೆ. ಬಿಜೆಪಿ ನಾಯಕರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಸ್ತೆಗೆ ಇಳಿದು ಪ್ರತಿಭಟನೆ ಮಾಡುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ munirathna ಅವರ ಮೇಲೆ ಗಂಭೀರ ಆರೋಪಗಳಿದಾವೆ, ಪ್ರಕರಣ ಕೂಡ ದಾಖಲಾಗಿದೆ, ಜೈಲಿಗೂ ಕೂಡ ಹೋಗಿ ಬಂದ್ರು. ಆದರೆ ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಯಾರೇ ಒಬ್ಬ ಆ ವ್ಯಕ್ತಿ ಮೇಲೆ ಆರೋಪ ಬಂದ್ರೆ ಬರುತ್ತೆ ಅಂತ ಹೇಳಿದ್ರೂ ಕೂಡ ಕೋರ್ಟ್ನಲ್ಲಿ ಆತ ತಪ್ಪಿತಸ್ಥ ಅನ್ನುವಂಥದ್ದು ಸಾಬೀತಾಗಬೇಕು. ಅವರು ತಪ್ಪಿತಸ್ಥ ಅಂತ ಎಲ್ಲೂ ಕೂಡ ಸಾಬೀತಾಗಿಲ್ಲ, ಇನ್ನು ಅವರು ಆರೋಪಿಯಾಗಿದ್ದಾರೆ. ಹೀಗಾಗಿ ಅವರಿಗೆ ರಕ್ಷಣೆ ಭದ್ರತೆಯನ್ನು ಒದಗಿಸಬೇಕಾಗಿರುವಂಥದ್ದು ರಾಜ್ಯ ಸರ್ಕಾರದ ಒಂದು ಕರ್ತವ್ಯ ಅಂತ ಬಿಜೆಪಿ ನಾಯಕರು ಪ್ರತಿಭಟನೆಗೆ ಇಳಿಬಹುದು. DK Suresh ಅವರು ಇದಕ್ಕೆ ಸಂಬಂಧಪಟ್ಟಂತೆ ಈಗ ಮೊದಲ ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ.